ಎಸ್, ಇವತ್ತು ನಮ್ಮ ಜೊತೆ ಹಿರಿಯ ನಟಿ ಆ, ಹಾಗೂ ಹಿರಿಯ ರಾಜಕಾರಣಿಯಾದಂತಹ ಉಮಾಶ್ರೀ ಮೇಡಮ್ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಮೇಡಮ್, ಏನು ಈಗ ಜಾತಿ ಜನಗಣತಿ ಏನಾಗಿದೆ, ಜಾತಿ ಗಣತಿ ಏನಾಗಿದೆ, ಇದ್ರ ಬಗ್ಗೆ ಆ, ಏನು ಒಕ್ಕಲಿಗ ಸಮುದಾಯ ಮತ್ತು ಲಿಂಗಾಯತ ಸಮುದಾಯಗಳು ಆ, ನಮಗೆ ಮೋಸ ಆಗಿದೆ, ನಮಗೆ ಇಲ್ಲಿ ಇದಾಗ್ತಾ ಇದೆ, ಏನು ಆ, ತುಳಿಯುವ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ಒಂದು ಆರೋಪವನ್ನು ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನೀವು?
ಅವ್ರಿಗೆ ಹೇಳೋದು ನನ್ನ ಇಷ್ಟ, ನಿಮ್ಗೆ ಹೇಳೋದು ಅಷ್ಟೇ. ಜಾತಿ ಗಣತಿ ಅನ್ನೋಂಥದ್ದಾಗಿದ್ದು ಎರಡು ಸಾವಿರದ ಹನ್ನೊಂದರಲ್ಲಿ. ಇನ್ನು ಮುಂದೆ ಇನ್ನೊಂದು ಸಲ ಜಾತಿ ಗಣತಿ ಆಗಬೇಕಾಗಿದೆ. ಅದು ಜಾತಿ ಗಣತಿ ಪ್ರತಿ ದೇಶದ ಪ್ರತಿಯೊಂದು ತಲೆಗಳನ್ನು ಕೂಡ ಲೆಕ್ಕ ಹಾಕುವಂಥದ್ದು, ಅದು ಬೇರೆ ಜಾತಿ ಆಧಾರ. ಆದರೆ ಇಲ್ಲಿ ಆಗ್ತಿರ್ತಕ್ಕಂಥದ್ದು ಸಾಮಾಜಿಕವಾದ ಶೈಕ್ಷಣಿಕವಾದಂತಹ ಸ್ಥಿತಿಗತಿಗಳ ಅಧ್ಯಯನದ ಒಂದು ವರದಿ ಇದು. ಸೊ ಹಾಗಾಗಿ ಪ್ರ ದೇಶದಾದ್ಯಂತ ಈ ಒಂದು ಸ್ಥಿತಿಗತಿಗಳು ಹೇಗಿದೆ ಅನ್ನೋದು ಆಧಾರದಲ್ಲಿ ಅಧ್ಯಯನ ಮಾಡಿ ನಂತರದಲ್ಲಿ ಅದನ್ನು ಪೂರಕವಾಗಿಟ್ಕೊಂಡು ಮುಂದಿನ ಜನರ ಒಂದು ಅಭಿವೃದ್ಧಿಯನ್ನು ಪ್ರಗತಿಯನ್ನು ಕಾಣಲಿಕ್ಕೆ ಏನೆಲ್ಲ ನಾವು ಮಾಡ್ಬೋದು ಅನ್ನೋದಕ್ಕೆ ಇದು ಒಂದು ದಾಖಲೆ ಅನ್ನುವಂಥ ಒಂದು ಚಿಂತನೆ ಇಟ್ಕೊಂಡು ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಒಂದು ಕಾಲದಲ್ಲಿ ಇದನ್ನು ಎಲ್ಲ ರಾಜ್ಯಗಳಿಗೂ ಕೊಟ್ಟಂಥದ್ದು, ಇದು ಕಾ ಮಾಡಿ ಅಂಥೇಳಿ. ಆಗ ಕರ್ನಾಟಕ ಸರ್ಕಾರದಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಇದನ್ನು ಕೈಗೆತ್ತಿಕೊಂಡು ನೂರ ಅರವತ್ತೈದು ಕೋಟಿಯನ್ನು ಕೊಟ್ಟು ಸಮೀಕ್ಷೆಯನ್ನು ಮಾಡಲಿಕ್ಕೆ ಹಚ್ಚಿರತಕ್ಕಂಥದ್ದು. ಸೊ ಎಲ್ಲ ಒಂದು ಕಡೆ ಎರಡು ಸಾವಿರದ ಹನ್ನೊಂದರಲ್ಲಿ ಆರು ಕೋಟಿ ಹನ್ನೊಂದು ಲಕ್ಷ ಜನಗಣತಿಯಲ್ಲಿ ಇದ್ದರೆ, ಎರಡು ಸಾವಿರದ ಹನ್ನೊಂದರಲ್ಲಿ ಎರಡು ಸಾವಿರದ ಹದಿನಾಲ್ಕು ಹದಿನೈದು ಸೋಷಿಯಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಐದು ಕೋಟಿ ತೊಂಬತ್ತೆಂಟು ಲಕ್ಷ ಮತ್ತು ಹದ್ ಐದು ಕೋಟಿ ತೊಂಬತ್ತೆಂಟು ಲಕ್ಷ ಮತ್ತು ಹದಿನಾಲ್ಕು ಸಾವಿರದ ಚಿಲ್ಲರೆಯನ್ನು ಬಂದಿದೆ ಅಂದರೆ ಸರ್ವೆನಲ್ಲಿ. ಸೊ ಡಿಫ್ರೆನ್ಸಸ್ ಹದಿಮೂರು ಕೋಟಿ ಹದಿಮೂರು ಲಕ್ಷ ಜನ. ಮತ್ತು ಎರಡು ಸಾವಿರದ ಹದಿನಾಲ್ಕು ಹನ್ನೊಂದರಿಂದ ಈಗ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಇನ್ನೊಂದು ಹತ್ತಿಪ್ಪತ್ತು ಲಕ್ಷ ಜನನೂ ನಾವು ಆ್ಯಡ್ ಮಾಡಿಕೊಂಡ್ರು ಕೂಡ ಹಾರ್ಡ್ಲಿ ಒಂದು ಮೂವತ್ತು ಲಕ್ಷ ಹೆಚ್ಚು ಕಡಿಮೆ ಆಗಿರ್ಬೋದು. ಅದನ್ನು ಕೂಡ ಸರಿಪಡಿಸ್ಕೊಳ್ಳಿಕ್ಕೆ ಅವಕಾಶಗಳಿರುತ್ತೆ. ಅಂಕಿ ಸಂಖ್ಯೆಗಳು ಅಲ್ಲಿಗೆ ನೀವು ಜೋಡಣೆ ಮಾಡೋಕ್ಕಾಗೋದಿಲ್ಲ ನೀವು. ಸೊ ಅಂಕಿ ಸಂಖ್ಯೆಗಳು ಏನಾದರೂ ಹೆಚ್ಚು ಕಡಿಮೆ ಆಗಿದ್ದರೆ, ಇನ್ನೂ ನಿಮ್ಮ ಜನಗಳು ಸೇರ್ಪಡೆ ಆಗುವಂಥ ಅವಕಾಶ ಇದ್ದರೆ, ನಮ್ಮ ಡಿಮ್ಯಾಂಡ್ ಪಬ್ಲಿಕ್ ಡೊಮೇನಿಯನ್ಗೆ ಬಿಡಿ ಸರ್ಕಾರ, ಅಲ್ಲಿ ಅಪ್ಡೇಟ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಡಿ. ಇಲ್ಲ ಹಿಂದುಳಿದ ವರ್ಗದ ಆಯೋಗದಲ್ಲಿ ಯಾರ ಹಕ್ಕನ್ನು ಕೂಡ ಹೊಸಕಿ ಹಾಕೋಕ್ಕೆ ಅವಕಾಶ ಇಲ್ಲ, ಸಂವಿಧಾನ ಹಕ್ಕುಗಳನ್ನು ನಮಗೆ ಕೊಡಮಾಡಿದೆ, ಪ್ರಯತ್ನ ಮಾಡ್ಬೋದು, ಅಲ್ಲಿ ಕೊಡ್ಬೋದು ಅಪೀಲ್ಗಳನ್ನು, ಅದನ್ನು ಕೂಡ ಪರಿಶೀಲನೆ ಮಾಡಿ ಅದನ್ನು ಅಪ್ಡೇಟ್ ಮಾಡೋಕ್ಕೆ ಅವಕಾಶ ಇದೆ. ಯಾಕೆ ತಡೆ ಹಿಡಿಬೇಕಿದು? ಕಾರಣವಿಲ್ಲದೆ ಯಾಕೆ ತಡೆ ಹಿಡಿಬೇಕು?
ಈ ಸಮೀಕ್ಷೆನ ಎರಡು ಸಾವಿರದ ಹದಿನೈದರಲ್ಲಿ ಮಾಡಿದ್ದೀರಾ, ಆದರೆ ಆ ಈಗ ಏನು ಎರಡು ಸಾವಿರದ ಇಪ್ಪತ್ತೈದು ಆಗಿದೆ, ಹತ್ತು ವರ್ಷ ಗ್ಯಾಪ್ ಆಗಿರುವಂಥದ್ದು. ಮತ್ತು ಇಲ್ಲಿ ಯಾವುದೇ ರೀತಿಯ ಬೆಳವಣಿಗೆ ಯ- ಯಾವ ರೀತಿ ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಬೆಳವಣಿಗೆ ಆಗಿದೆ. ಸೊ ಇದ್ರ ಬಗ್ಗೆ ಇವಾಗ ಹೊಸ್ದಾಗಿ ಮಾಡಿದ್ರೆ ಅದರದ್ದು ಒಂದು ಆ, ಏನು ವೈಜ್ಞಾನಿಕವಾಗಿ ಒಂದು ವರದಿ ಸಿಗುತ್ತೆ ಅಂತ.
ತೊಂದರೆ ಇಲ್ಲ, ಇದು ವೈಜ್ಞಾನಿಕವಾಗಿ ಆಗಿರ್ತಕ್ಕಂಥದ್ದು. ಸುಮಾರು ಐವತ್ತೈದು ಮಾನದಂಡಗಳನ್ನು ಇಟ್ಕೊಂಡು ಮಾಡಿರ್ತಕ್ಕಂಥದ್ದು. ಯಾರ ಮೇಲೂ ಒತ್ತಡ ಹಾಕಿರ್ತಕ್ಕಂಥಲ್ಲ, ನೀನು ಹೀಗೇ ಹೇಳಬೇಕು ಅಂತ ಎಲ್ಲೂ ಒತ್ತಡಗಳಿಲ್ಲ. ಒಂದು ಕೋಟಿ ಅರವತ್ತೆರಡು ಲಕ್ಷ ಜನಗಳನ್ನು ಇದಕ್ಕೆ ಸರ್ವೆ ಮಾಡಕ್ಕೆ ಬಿಟ್ಟಿರ್ತಕ್ಕಂಥದ್ದು. ಯಾರ ನಮ್ಮ ಸಮಾಜದವ್ರು ನಿಮ್ಮ ಸಮಾಜದವ್ರು ಬಿಟ್ಟಿರೋದಲ್ಲ.
ಇದೆಲ್ಲವೂ ಕೂಡ ಸರ್ಕಾರಿ ಒಂದು ಸಿಬ್ಬಂದಿ ಒಂದು ಒಂದು ಆ ಆಡಳಿತ ಯಂತ್ರ ಇದರಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು. ನಮಗೆಲ್ಲೂ ಅನುಮಾನಗಳು ಇಲ್ಲ. ಆ ಅಂಕಿ ಸಂಖ್ಯೆ ಇಷ್ಟು ವರ್ಷಗಳ ಅಂತರದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ದರೆ ಅದನ್ನು ಅಪ್ಡೇಟ್ ಮಾಡಿಕೊಳ್ಳಿಕ್ಕೆ ಅವಕಾಶ ಇದೆ. ಅದಕ್ಕೆ ನಾವೇನು ಕೇಳ್ಕೊತಾ ಇದ್ದೀವಿ, ಅದನ್ನು ಪಬ್ಲಿಕ್ ಡೊಮೇನಿಯನ್ಗೆ ಬಿಡಿ. ಅಲ್ಲಿ ಯಾರು ಬೇಕಾದರೂ ತಮ್ಮದೇನು ಯಾವ ಸಮುದಾಯ ಇಲ್ಲಿ ಸರ್ವೆಗೆ ಒಳಪಟ್ಟಿಲ್ಲ ಅಥವಾ ಯಾವ್ದು ಅಂಕಿ ಸಂಖ್ಯೆಗಳು ಹೇರ್ಪೇರಾಗಿದೆ, ಇನ್ನೊಂದಷ್ಟು ಜನ ಬಿಟ್ಟು ಹೋಗಿದಾರ, ನೀವು ಮಾಡ್ಕೊಳ್ಳಿ, ಅವಕಾಶ ಇದೆಯಲ್ಲ.
ಈಗ ಏನು ಒಕ್ಕಲಿಗರ ಹೋರಾಟ ಸಮಿತಿ ಒಂದು ಇವತ್ತು ಪ್ರೆಸ್ ಮೀಟ್ ಮಾಡಿ ಏನು ಜಾತಿಗಳನ್ನ ಇವರು ಹೆಚ್ಚಳ ಮಾಡಿರುವಂಥದ್ದು, ನೂರ ಎಂಬತ್ತಿರೋದನ್ನು ನೂರ ತೊಂಬತ್ತು, ನೂರ ಇನ್ನೂರು ಜಾತಿಗಳನ್ನಾಗಿ, ಒಳ ಜಾತಿಗಳನ್ನಾಗಿ ಮಾಡಿದ್ದಾರೆ. ಇದರಲ್ಲಿ ಏನೋ ಷಡ್ಯಂತ್ರ ಇದೆ ಅಂತ ಹೇಳಿ ಅವರು ಹೇಳಿಕೆಯನ್ನು ಕೊಟ್ಟಿರುವಂಥದ್ದು.
ನೋಡಿ, ಅದು ಸರ್ಕಾರ ಮಾಡುವಂಥದ್ದಲ್ಲ, ಜಾತಿಗಳನ್ನು ಹೆಚ್ಚಿನ ಮಾಡ್ತಕ್ಕಂಥದ್ದು. ಕಮಿಷನ್ಸ್, ಶಾಶ್ವತ ಆಯೋಗಗಳಿದೆ, ಎಷ್ಟೋ ಕಮಿಷನ್, ಎಷ್ಟೋ ಅಧ್ಯಕ್ಷರು ಬಂದಿದ್ದಾರೆ, ಹೋಗಿದ್ದಾರೆ. ಅಲ್ಲಿ ಎಷ್ಟೋ ಸಮ್ ಸಮುದಾಯಗಳು ನನ್ನ ಜಾತಿ ಬಿಟ್ಟು ಹೋಗಿದೆ, ನಿಮ್ಮ ಜಾತಿ ಬಿಟ್ಟು ಹೋಗಿದೆ ಅಂತ ಹೊಸ ಹೊಸ ಜಾತಿಗಳ ಸೇರ್ಪಡೆಗೆ ಬಂದು ಅಪೀಲ್ ಮಾಡಿರ್ತಾರೆ, ಪರಿಶೀಲನೆ ಆಗಿರುತ್ತೆ, ಅದನ್ನು ಸೇರ್ಪಡಿಸಿರ್ತಾರೆ. ಸೊ ಅದನ್ನು ತಂದು ಸರ್ಕಾರಕ್ಕೆ ಹೇಳುವಂಥದ್ದು ಸರಿ ಅಲ್ಲ ಅಲ್ಲ.
ಕ್ಯಾಟಗರಿ ಒನ್ ಬಿ ಅಂತ ಈಗ ಹೊಸದಾಗಿ ಒಂದು ಕ್ಯಾಟಗರಿಯನ್ನು ಮಾಡಿದ್ದಾರೆ. ಸೊ ಅದ್ರ ಬಗ್ಗೆನೂ ಆರೋಪವನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಕುರುಬ ಸಮುದಾಯವನ್ನು ಮಾಡಿದ್ದಾರೆ, ಇವರು ಮುಖ್ಯಮಂತ್ರಿಗಳು ರಾಜಕೀಯವಾಗಿ ಬಳಸ್ಕೊತಾ ಇದ್ದಾರೆ ಈ ಇದನ್ನು ಅಂತ ಹೇಳಿ.
ನೋಡಿ, ಅದಕ್ಕೂ ಈ ಜನಸಮ್ ನಮ್ಮ ಸಾಮಾಜಿಕ ಮತ್ತು ಶೈಕ್ಷಣಿಕ ಸರ್ವೆಗೂ ಸಂಬಂಧ ಇಲ್ಲದೆ ಇರ್ತಕ್ಕಂಥ ಅದು ಒಂದು ಸಪ್ರೇಟ್ ಇಶ್ಯೂ, ಗೊತ್ತಾಯ್ತಲ್ಲ. ಮುಖ್ಯಮಂತ್ರಿಗಳು ಮಾಡಿದರೆ, ಸರ್ಕಾರ ಮಾಡಿದರೆ ಅಂತ ಆರೋಪ ಇದ್ದರೆ ಅದಕ್ಕೆ ಸಮರ್ಥವಾದಂಥ ಉತ್ತರವನ್ನು ಸರ್ಕಾರ ಕೊಡುತ್ತೆ. Thank you.